ಭಟ್ರಿದ್ದಾರೆ ಅಂದರೂ ಅಲ್ಲೊಂದು ಸ್ವಲ್ಪ ಫನ್ ಇರುತ್ತೆ ಸರ್. ಅವರ ಪಂಚಿಂಗ್ ಡೈಲಾಗ್ಸ್ ಆಗಿರ್ಬೋದು ಅಥವಾ ಅವ್ರ ಅವರ ಕತೆ ಒಂಥರ ತುಂಬ ಡಿಫ್ರೆಂಟಾಗೇ ಇರುತ್ತೆ. ಅದು ಜನ ಆಲ್ರೆಡಿ ಆ ಕತೆಗಳನ್ನು ಈಗಾಗಲೇ ಈ ಥರನೂ ಮಾಡ್ಬೋದಾ ಅನ್ನೋ ರೀತಿಯಲ್ಲಿ ಕೊಟ್ಟಿದ್ದಾರೆ. ಈಗ ನಿಮ್ದೊಂಥರ ಫುಲ್ ಪ್ಯಾಕ್ಡು, ಅಂದರೆ ನಾವು ಪೋಸ್ಟರ್ ನೋಡ್ತಿದ್ವಿ, ಹನುಮಾನ್ ಎಲ್ಲ ಇದ್ದಾರೆ, ಹಾಗೆ ನಿಮ್ಮ ಕತ್ತ ಮೇಲೆ ಕೂಡ ಅದು ಹನುಮಾನ್ ಗದೆ ಇದೆ, ಕೈಯಲ್ಲೂ ಗದೆ ಇದೆ. ಹೇಳಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಇದು ಒಂಥರ ನಮಗೆ ಮೇಯ್ನ್ ಆಶೀರ್ವಾದ ಆಂಜನೇಯ. ಆಂಜನೇಯ ಒಂದು ಫಂಕ್ಷನಿಗೆ ಹೋದಾಗ ನಮಗೆ ಸಂತೋಷ್ ಸರ್ ನಮ್ಮ ಬ್ರದರ್ ಒಂದು ಫಂಕ್ಷನಿಗೆ ಕರೆದಿದ್ರು. ಅಲ್ಲಿ ಸಿನಿಮಾ ಮಾಡಬೇಕು ಅನ್ನೋ ಒಂದು ಡಿಸ್ಕಷನ್ ಹುಟ್ಟಿತು. ಮನು ಪ್ರೊಡ್ಯೂಸ್ ಮಾಡೋಣ, ಚೆನ್ನಾಗಿ ಮಾಡೋಣ ಅಂತ ಅಂದರು. ಅಲ್ಲಿಂದ ಯೋಗರಾಜ್ ಭಟ್ರು ಸರ್ ಒಂದು ಕನೆಕ್ಟ್ ಆದರು. ಅವರು ಒಂದು ಒಳ್ಳೆ ಕತೆ ಕೊಡ್ತೀನಿ, ಹುಡುಗ ಕಾಮಿಡಿ ಕಿಲಾಡಿಲಿ ಚೆನ್ನಾಗಿ ಮಾಡಿದ್ದಾನೆ, ಇವನಿಗೊಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಒಂದು ತೊಟ್ಟ ಚೆನ್ನಾಗಿ ಅವ್ನು ಬೆಳೆಸೋಣ ಅಂತ ಅಂದರು. ಅಲ್ಲಿಂದ ಇಬ್ಬರದ್ದು ಒಂದು ಕೆಮಿಸ್ಟ್ರಿ ವರ್ಕ್ ಆಗಿ ಒಂದು ರಾಮನಾರಾಯಣ್ ಸರ್ ಸಿಕ್ಕಿದ್ರು. ಆಮೇಲೆ ಎಲ್ಲರೂ ಸೇರಿ ಒಂದು ಟೀಮ್ ಬಿಲ್ಡ್ ಮಾಡಿ ಒಂದು ಒಳ್ಳೆ ಚೆನ್ನಾಗಾಯಿತು. ಅದಕ್ಕೊಂದು ಹೀರೋಯಿನ್ ಬೇಕು. ಅದಕ್ಕೆ ನಮ್ಮ ರಾಮಾಚಾರಿ ಸೀರಿಯಲ್ ಹೀರೋಯಿನ್ನು ಮೌನ ಗುಡ್ಡೆಮನೆಯವರು ಅಲ್ಲೇ ಇದ್ದಾರೆ ನೋಡಿ, ಅವರು ಸಿಕ್ಕಿದ್ರು. ತುಂಬ ಚೆನ್ನಾಗಿ ವರ್ಕ್ ಆಯಿತು ಮೇಡಮ್ ಇದರಲ್ಲಿ.
ಸರ್, ಹಾಗೆ ಇವಾಗ ನಿಮ್ಮ ಸಿನಿಮಾ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ. ಎಷ್ಟರ ಮಟ್ಟಿಗೆ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂತಂದರೆ, ಈ ಸಿನಿಮಾಲು ಕಾಮಿಡಿ ಎಲಿಮೆಂಟ್ಸ್ ಇರುತ್ತಾ ಅಂದರೆ, ಮನು ಅಂತಂದರೆ ಅವ್ರು ಸಖತ್ತಾಗಿ ಕಾಮಿಡಿ ಮಾಡ್ತಾರಪ್ಪ ಅನ್ನೋದು ಈಗಾಗಲೇ ಜನ ಕೂತ್ಕೊಂಡ್ಬಿಟ್ಟಿದೆ. ಹೇಗೆ ನೀವು ಇವಾಗ ಪ್ರಮೋಷನ್ಸು ತುಂಬ ಅದ್ಭುತವಾಗಿ ಮಾಡ್ತಾ ಇರ್ತೀರಾ, ಯಾಕೆ ನಿಮ್ಮ ಸಿನಿಮಾ ನೋಡಬೇಕು?
ಗೊತ್ತಾಗಿದೆ ಮೇಡಮ್, ಹೊರಗಡೆ ಆಡಿಯನ್ಸಲ್ಲಿ ನಾವು ಪಬ್ಲಿಕ್ಕಿಗೆ ಹೋದರೆ ಮುಂಚೆ ಸರ್ ಕಾಮಿಡೀಲಿ ಚೆನ್ನಾಗಿ ಮಾಡಿದ್ರಿ, ಮೊನ್ನೆ ಯಾವುದೋ ಸ್ಟೇಜಿಗೆ ಬಂದು ಚೆನ್ನಾಗಿ ಮಾಡಿದ್ರಿ ಅಂತಂದರು. ಈಗೆಲ್ಲ ಸಿನಿಮಾ ಯಾವಾಗ ರಿಲೀಸಾ, ಯಾವುದು ಸರ್, ಸುಮ್ಮನೆ ನಾನು ಕೇಳೋದು, ಡೌ ಮಾಡೋದು, ಯಾವುದು ಸರ್ ಯಾವುದೊಂದು ಕುಲದಲ್ಲಿ ಅವ್ರ ಬಾಯಲ್ಲಿ ಹೇಳಲಿ ಅಂತ ನನಗೆ ಗೊತ್ತಾಗಬೇಕಲ್ಲ ಜಡ್ಜ್ಮೆಂಟು. ನಮ್ಮ ನಮ್ಮವ್ರು ಹೇಳೋದು ಬೇರೆ, ಎಲ್ಲರಿಗೂ ಗೊತ್ತಿರುತ್ತೆ ಸಿನಿಮಾ ಮಾಡ್ತಾನೆ ಅಂತ. ಬಟ್ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ದವರು, ಮನೇಲಿದ್ದವರು, ಅಫಿಷಿಯಲ್ಸ್ ಎಲ್ಲ ಇವತ್ತು ಕುಲದಲ್ಲಿ ಕೀಳ್ಯಾವುದೋ ಮನುವತ ನೋಡಿ ಅದರ ಒಂದು ಹೆಸರು ಹೇಳೋದು ತುಂಬ ಕಷ್ಟ. ಹಾಗಾಗಿ ನಾವೆಲ್ಲೋ ಒಂದು ಕಡೆ ತಲುಪಿದ್ದೀವಿ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಈ ಸಿನಿಮಾದ ಪ್ರಮೋಷನ್ ಈಗೇನು ಎಲ್ಲ ರಿಲೀಸ್ ಅಂತ ಅಂದ್ಕೊಂಡವ್ರೆ, ರಿಲೀಸ್ ಆಗದಲ್ಲೇ ಈ ಮಟ್ಟಕ್ಕೆ ಪ್ರಮೋಷನ್ ಮಾಡ್ತಾಯಿದ್ದೀರಾ ಅಂತ. ಇದು ಇನ್ನೂ ಪ್ರಮೋಷನ್ ಚಿಕ್ಕದಾಗಿ ಮಾಡಿದ್ದೀವಿ, ಬಟ್ ಜನಗಳಿಗೆಲ್ಲ ದೊಡ್ಡದು ಅಂತ ಅನಿಸಿದೆ. ಬಟ್ ಇನ್ನೂ ದೊಡ್ಡ ಮಟ್ಟಕ್ಕೆ ಪ್ರಮೋಷನ್ ಆಗುತ್ತೆ. ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದವೆ. ಮನೋಮೂರ್ತಿ ಸರ್ ಸಾಂಗ್ ಚೆನ್ನಾಗಿ ಬರೋ ಹೊತ್ತಿಗೆ ಒಳ್ಳೆ ರೈಟಿಗೆ ನಮ್ಮ ಸಾಂಗ್ನ ತಗೊಂಡಿದ್ದಾರೆ, ಒಳ್ಳೆ ರೈಟಿಗೆ ಅಮೌಂಟ್ ಪೇ ಮಾಡಿ ತಗೊಂಡಿದ್ದಾರೆ. ತುಂಬ ಖುಷಿಯಾಗುತ್ತೆ. ನಾನು ಹದಿನೈದು ಇಪ್ಪತ್ತು ದಿನ ಸಾಂಗ್ ಬಿಡ್ತೀವಿ ಸಾಂಗ್ ಬಿಡ್ತೀವಿ ಒಂದು ಮುಂದಿನ ತಿಂಗಳಲ್ಲಿ ಯಾವ ಡೇಟಿಗೆ ರಿಲೀಸ್ ಮಾಡ್ತೀವಿ ಅನ್ನೋದನ್ನು ನಾವು ಅನೌನ್ಸ್ ಮಾಡ್ತೀವಿ ಮೇಡಮ್.
ಸರ್, ಹಾಗೆ ಈಗ ನಿಮ್ಮ ಸಿನಿಮಾ ಮೇಲೆ ನಿರೀಕ್ಷೆಗಳು ಜಾಸ್ತಿ ಇದೆ, ಹಾಗೆ ನಿಮಗೆ ಜವಾಬ್ದಾರಿನೂ ಜಾಸ್ತಿ ಇದೆ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡನ್ನು ನೀವು ಟೈಟಲ್ ಆಗಿ ಇಟ್ಕೊಂಡಿದ್ದೀರಾ. ಆ ಜವಾಬ್ದಾರಿ ನಿಮಗೆ ಅಂದರೆ ಅದು ವೆಯ್ಟೇಜ್ ಅಂತಾರಲ್ಲ, ಆ ಸಾಂಗಿಗೆ ಆ ವೆಯ್ಟೇಜ್ ಇದೆ.
ತುಂಬ
ಇದ್ರ ಬಗ್ಗೆ ಏನು ಹೇಳ್ತೀರಾ? ಈ ಹೆಸರೇ ಯಾಕೆ ತಗೊಂಡ್ರು ಅಂತ?
ಮೇಡಮ್, ಕುಲದಲ್ಲಿ ಕೇಳಿ ಯಾವುದು ಆಲ್ಮೋಸ್ಟ್ ನಾವು ಆರ್ಕೆಸ್ಟ್ರಾದಲ್ಲೆಲ್ಲ ಬೇಸಿಕಲ್ಲಿ ಆ ಸಾಂಗ್ ಆಡಿದವರು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ. ಅದಕ್ಕೆ ಆಡಬೇಕು ಅಂದ್ರೆ ಅದನ್ನು ಔಟ್ಪುಟ್ಟು ಅದಕ್ಕೊಬ್ಬರು ಅಧಿಪತಿ ಇರ್ತಾರಲ್ಲ, ಅದರ ಅಣ್ಣವರೇ, ಅವ್ರ ಫ್ಯಾಮಿಲಿ. ಆ್ಯಕ್ಚುಲಿ ನೀವು ನಂಬಲ್ಲ, ನಮ್ಮ ಸಂತೋಷ್ ಸರ್ ಮನೇಲಿ ಅಣ್ಣವ್ರ ಮನೆ ಫೋ ಅಣ್ಣವ್ರದ್ದು ಫೋಟೋ ಇದೆ. ಆ್ಯಕ್ಚುಲಿ ಅವರು ಅವರಿಗೆ ಪರಮ ಭಕ್ತರು, ಫ್ಯಾನ್, ನಾವು ಫ್ಯಾನ್, ಎಲ್ಲ ಇಡೀ ನಮ್ಮ ಟೀಮ್ ರಾಮನಾರಾಯಣ್ ಸರ್ ಸಮೇತ ಎಲ್ಲರೂ ಅವ್ರಿಗೆ ಫ್ಯಾನು. ನಮಗೆ ಟೈಟಲ್ ಸಿಕ್ಕಿದ್ದು ಅಣ್ಣವ್ರ ಮನೆ ಕಡೆಯಿಂದ ಒಂದು ಸಿಕ್ಕಿದಾಗ ನಮಗೆ ಅಣ್ಣವರೇ ಸಪೋರ್ಟ್ ಮಾಡ್ದ ಅಂತ ಒಂದು ಫೀಲು. ಇನ್ನೊಂದು ಡಬಲ್ ಖುಷಿ ಏನಂದರೆ, ಈ ಟೈಟ್ಲು ಶಿವಣ್ಣವ್ರಿಗೆ ಇಟ್ಟಿದ್ದ ಟೈಟ್ಲ್ ಅಂತೆ ನಮ್ಮ ಭಟ್ರು ಸರ್. ಅದನ್ನು ಅಲ್ಲಿ ಶಿವಣ್ಣಗೆ ಇಟ್ಟಿದ್ದೀನಿ ಕಣೋ ಕೇಳಬೇಕು ಅಂತಂದರು. ಆದರೂ ಕೇಳೋಕ್ಕಿಂತ ಮುಂಚೆ ಅವ್ರ ಪಕ್ಕ ಸಪೋರ್ಟ್ ಮಾಡ್ತಾರೆ, ನಿಂಗೆ ನೀನು ಇಟ್ಕೊಂಬಿಡು ಚೆನ್ನಾಗಿದೆ ನಿನ್ನ ಟೈಟ್ಲ್ ಇದು ಅಂದರು. ಶಿವಣ್ಣವ್ರು ಕೇಳಿದ್ರಂತೆ ಟೈಟ್ಲು ಇವ್ರು ಹೇಳಿದನ್ನು ಕೊಡ್ತಾಯಿದ್ದೀನಿ ಅಂತ. ಆಗ ಹೊಸಬ್ರಲ್ವಾ ಬೆಳೀಲಿ ಬಿಡಿ ಬಿಟ್ರೆ ಒಳ್ಳೇದಾಗಲಿ ಅಂತ ಅಂದ್ರಂತೆ. ನಿಜವಾಗ್ಲೂ ಖುಷಿ ಆಯಿತು ಶಿವಣ್ಣವ್ರ ಬಗ್ಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.